ನನಗೆ ನಿನ್ನೆ ಏನಾಯ್ತು, ಶಿರಾ ತಾಲೂಕಿನಲ್ಲಿ ಓಡಾಡಿದಾಗ ಎಲ್ಲಿ ಪ್ರೆಸ್ನವ್ರು ಭೇಟಿ ಆಗೋದಾಗಲಿಲ್ಲ ಸಂಜೆ ತನಕ. ನನಗೆ ನಿನ್ನೆ ಏನಾಯ್ತು, ಶಿರಾ ತಾಲೂಕಿನಲ್ಲಿ ಓಡಾಡಿದಾಗ ಎಲ್ಲಿ ಪ್ರೆಸ್ನವ್ರು ಭೇಟಿ ಆಗೋದಾಗಲಿಲ್ಲ ಸಂಜೆ ತನಕ. ಕಲಾವಿದರಿದ್ದಾಗ ಮುಖ್ಯಮಂತ್ರಿಗಳಾಯ್ತು, ಕಾಂಗ್ರೆಸ್ಸಿನ ಕೆಲವು ನಾಯಕರಾಯ್ತು, ಕಲಾವಿದರಿದ್ದಾಗ ಅವರು ಹಿಂದೆ ಏನ್ ಕೇಳ್ತಿದ್ರು, ಇಂಥ ದಾಳಿಗಳಾದಾಗ ಕಾಶ್ಮೀರದ ವಿರುದ್ಧ ನಮ್ಮ ಕಾಶ್ಮೀರ ಮತ್ತು ಪಾಕಿಸ್ತಾನದ ಸಮಸ್ಯೆ ಬಂದಾಗ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಆಧಾರ್ ಕೇಳ್ತಿದ್ರು. ಆಧಾರ್ ಕೊಡಿ, ಆಧಾರ್ ಕೊಡಿ, ಅದಕ್ಕೆ ಆಧಾರ್ ಏನು, ನೀವು ಅಲ್ಲಿ ಹೋಗಿ ಹೋರಾಟ ಮಾಡಿರಿ ಅನ್ನೋದಕ್ಕೆ, ಅವ್ರನ್ನ ಹೊಡೆದಿರಿ ಅನ್ನೋದಕ್ಕೆ ಆಧಾರ್ ಕೊಡಿ ಅಂತಿದ್ರು. ಯಾಕೋ ನಿನ್ನೆ ಆಧಾರ್ ಕೇಳಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವ್ರಿಗೆ ಗೊತ್ತು, ಇವ್ರು ಆಧಾರ್ ಕೇಳ್ತಾರಂತೆ. ಆಧಾರ್ ಸಹಿತ 9 ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ಒಂದು ಕಾಂಗ್ರೆಸ್ನವ್ರಿಗೆ ವೋಟ್ ಬ್ಯಾಂಕ್ ಪ್ರೀತಿನೇ ಐತಿ ಹೊರತು ದೇಶಭಕ್ತರಲ್ಲ. ಈ ದೇಶದಲ್ಲಿ ಕಾಂಗ್ರೆಸ್ಗೆ ಜನ ಸಂಪೂರ್ಣ ತಿರಸ್ಕಾರ ಮಾಡದ ಹೊರತು ಇಂಥ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುದಿಲ್ಲ. ಶಾಶ್ವತ ಪರಿಹಾರ ಸಿಗ್ಬೇಕಂದ್ರೆ ಕಾಂಗ್ರೆಸ್ ಒಮ್ಮೆ ಸಂಪೂರ್ಣವಾಗಿ ನಿರ್ನಾಮ ಆಗ. ನೋಡಿದ್ರಲ್ಲ ಹೇಗೆ ಹೇಗೆ ಮಾತಾಡಿದ್ರು, AICC ಅಧ್ಯಕ್ಷರು ಏನ್ ಮಾತಾಡಿದ್ರು ನೋಡಿದ್ರಿ, ಮತ್ತು ಇಲ್ಲೇ ಕೆಲವು ಮಂತ್ರಿಗಳು ಏನೇನ್ ಮಾತಾಡಿದ್ರು ನೀವು ನೋಡಿದ್ರಿ. ಸರ್ವಜ್ಞನ ಮೀರಿಸುವಂಥವ್ರು ನಿಮ್ಮಲ್ಲೆಲ್ಲ ಮಂತ್ರಿಗಳಿದ್ದಾರೆ.